ಕಾಯ್ತಾ ಇದೀರಾ ನಾನು ಹಾಕಿದ್ದಂತ ವಿಟ್ ಪಿಟಿಷನ್ ಮೇಲೆ ನ್ಯಾಯಾಧೀಶರು ಇವತ್ತು ಆದೇಶವನ್ನು ನೀಡಿದ್ದಾರೆ ನಾನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಶಾಂಕ್ಷನ್ ಕೊಟ್ಟಿದ್ದಂಥ ಆದೇಶವನ್ನು ನ್ಯಾಯಾಲಯದಲ್ಲಿ ಹೈಕೋರ್ಟ್ ನಲ್ಲಿ ಪ್ರಶ್ನೆ ಮಾಡಿದ್ದೆ ಅದರ ಮೇಲೆ ಆರ್ಗ್ಯುಮೆಂಟ್ಗಳು ನಡೆದು ಪರ ವಿರೋಧವಾದಂಥ ಆರ್ಗ್ಯುಮೆಂಟ್ಗಳು ನಡೆದು ಆದೇಶವನ್ನು ನಾನು ಕೂಡ ಮಾಧ್ಯಮಗಳ ಮೂಲಕ ನೋಡಿದ್ದೇನೆ ಪೂರ್ಣ ಜಡ್ಜ್ಮೆಂಟನ್ನು ಓದಲಿಕ್ಕಾಗಿಲ್ಲ ಪೂರ್ಣ ಜಡ್ಜ್ಮೆಂಟನ್ನು ಓದಿದ ಮೇಲೆ ಪೂರ್ಣ ಪ್ರತಿಕ್ರಿಯೆಯನ್ನು ಕೊಡ್ತೇನೆ ರಾಜ್ಯಪಾಲರು ಭಾಳ ಮುಖ್ಯವಾಗಿ ದೂರುದಾರರ ದೂರಿನ ಮೇಲೆ ಸೆವೆಂಟೀನ್ ಎ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಬಿ ಎನ್ ಎಸ್ ಎಸ್ ಹೊಸ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಮತ್ತು ಪಿ ಸಿ ಆ್ಯಕ್ಟ್ ಅದರ ಮೇಲೆ ಶ್ಯಾಂಕ್ಷನ್ ಕೊಡಿ ಅಂತ ಕೇಳಿದರು ನ್ಯಾಯಾಲಯ ಅಂದರೆ ಹೈಕೋರ್ಟು ಸೆವೆಂಟೀನ್ ಎಗೆ ಸೀಮಿತಗೊಳಿಸಿ ಟೂ ತೌಸಂಡ್ ಐ ಮೀನ್ ಇನ್ನೂರ ಹದಿನೆಂಟು ಸೆಕ್ಷನ್ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಎಸ್ ಯಾಕಂದರೆ ಹತ್ತೊಂಬತ್ತು ಸಿ ಹತ್ತೊಂಬತ್ತು ಪಿ ಸಿ ಆ್ಯಕ್ಟ್ನ ಅವರೇ ರಾಜ್ಯಪಾಲರೇ ತಿರಸ್ಕರಿಸಿದರು ಯಾಕಂದರೆ ದೂರದಾರರು ಕೇಳಿದದ್ದು ಹತ್ತೊಂಬತ್ತು ಸಿ ಪಿ ಸಿ ಆ್ಯಕ್ಟ್ನಲ್ಲಿ ಕೂಡ ಕೇಳಿದರು ಅದನ್ನು ಅವರೇ ತಿರಸ್ಕಾರ ಮಾಡಿದರು ನ್ಯಾಯಾಲಯ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಎಸ್ ನ್ಯೂ ಸಿವಿಲ್ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಭಾರತೀಯ ನ್ಯಾಯ ಸಂಹಿತೆ ಅಲ್ಲ ಸಮಿತೆ ಅದನ್ನು ಸಂಪೂರ್ಣ ತಿರಸ್ಕಾರ ಮಾಡಿದ್ದಾರೆ ಐ ರಿಪೀಟ್ The order is read to be restrictive to an approval under section 17A of the Act and not an order granting sanction to 18 of BNSS. <laughs> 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 Prosecution. Prosecution. Yeah, to BNSS. பிரொசீஜர் கிரிமின சென்னை கொட்டில் அதே சென் ஏதான் இன்வெஸ்டிகேஷன் கொட்டி இட்ஸ் நாட் எ பிரசிக்கூஷன் ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ ಅಂಡರ್ ಸೆಕ್ಷನ್ ಸೆವೆಂಟೀನ್ ಎ ಪಿ ಪಿ ಸಿ ಆಕ್ಟ್ ಇದು ಇದ್ರ ಮೇಲೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀನಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮವನ್ನು ನಿರ್ಧಾರ ಮಾಡ್ತೀವಿ ನಾನು ನಮ್ಮ ಎಲ್ಲ ಮಂತ್ರಿಗಳು ಮತ್ತು ಪಿ ಸಿ ಸಿ ಅಧ್ಯಕ್ಷರು ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಕಾನೂನು ತಜ್ಞರ ಜೊತೆಲೂ ಕೂಡ ಚರ್ಚೆ ಮಾಡ್ತೀವಿ ನಾವು ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಈ ಕಾನ್ಸ್ಪಿರಸಿಗೆ ಎದುರ್ಕೊಳ್ಳಲ್ಲ ನಾನು ಯಾವತ್ತೂ ಕೂಡ ಇವರು ಸಂಚು ಒಳ ರಾಜ್ ಭವನ ದುರುಪಯೋಗ ದುರ್ಬಳಕೆ ಇದಕ್ಕೆಲ್ಲ ಎದ್ರುಕೊಳ್ಳಲ್ಲ ನಾನು ಯಾಕಂದರೆ ಕರ್ನಾಟಕದ ಜನ ನಮ್ಮ ಪಾರ್ಟಿ ಮತ್ತು ನಮ್ಮ ಜೊತೆಯಲ್ಲಿ ಇದ್ದಾರೆ ಜನರ ಆಶೀರ್ವಾದ ನಮ್ಮೇಲಿದೆ ನಮ್ಮ ಜೊತೆ ನನ್ನ ಜೊತೆಯಲ್ಲಿ ನಮ್ಮ ಎಲ್ಲ ಮಿನಿಸ್ಟ್ರಿಗಳು ಇನ್ಕ್ಲೂಡಿಂಗ್ ದಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಎಮ್ ಎಲ್ ಎಗಳು ಪಾರ್ಟಿ ಮುಖಂಡರುಗಳು ಪಾರ್ಟಿ ಕಾರ್ಯಕರ್ತರು ಮತ್ತು ಹೈಕಮಾಂಡ್ ಎಲ್ಲವೂ ಕೂಡ ಎಲ್ಲರೂ ಕೂಡ ನನ್ನ ಜೊತೆ ಇದ್ದಾರೆ ಮತ್ತು ಕಾನೂನು ಹೋರಾಟ ಮುಂದುವರಿಸಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಹೈಕಮಾಂಡ್ ಕೊಡ್ತಾರೆ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ನನ್ನ ಮೇಲೆ ಅಷ್ಟೇ ಸೇಡನ್ ರಾಜಕೀಯ ಮಾಡಲ್ಲ ಇಡೀ ದೇಶದಲ್ಲಿ ಸೇಡನ್ ರಾಜಕೀಯ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದ ಸರ್ಕಾರಗಳು ಎಲ್ಲೆಲ್ಲಿದ್ದಾವೆ ಎಲ್ಲ ಕಡೆ ಸೇಡನ್ ರಾಜಕೀಯ ಮಾಡ್ತಾ ಇದ್ದಾರೆ ದೇಶದ ತುಂಬ ಯಾಕೆಂತಂದ್ರೆ ಭಾರತೀಯ ಜನತಾ ಪಕ್ಷದವರು ಮತ್ತು ಜೆ ಡಿ ಎಸ್ನವರು ಯಾವತ್ತೂ ಕೂಡ ಅವ್ರ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ ಎರಡು ಸಾವಿರದ ಎಂಟರಲ್ಲೂ ಬಂದಿಲ್ಲ ಎರಡು ಸಾವಿರದ ಹದಿನೆಂಟರಲ್ಲೂ ಬಂದಿಲ್ಲ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕೂಡ ಹೀನಾಯವಾಗಿ ಸೋತಿದ್ದಾರೆ ಅಸೆಂಬ್ಲಿ ಚುನಾವಣೆ ಯಾಕಂತಂದರೆ ಅವರು ಯಾವಾಗಲೂ ಅಧಿಕಾರಕ್ಕೆ ಬಂದಿರೋದು ಹಿಂಬಾಗಲಿನಿಂದ அணிந்த ஆபரேஷன் अरक they மாதிரி came to power on the mandate of the people of Karnataka both BJP and ஜெடிஎஸ் ನಾವು ನೂರು ಮೂವತ್ತಾರು ಗೆದ್ದ ಮೇಲೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಆಪರೇಷನ್ ಕಮಲ ಮಾಡೋಕ್ಕಾಗಲ್ಲ ಪ್ರಯತ್ನ ಮಾಡಿದ್ರು ದುಡ್ಡನ್ನು ಕೊಟ್ಟು ಎಮ್ ಎಲ್ ಎಗಳನ್ನ ಕೊಂಡ್ಕೊಳ್ತಕ್ಕಂಥ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಆಗಲಿಲ್ಲ ನಮ್ಮ ಎಮ್ ಎಲ್ ಎಗಳು ಯಾರೂ ಕೂಡ ದುಡ್ಡಿನ ಹಿಂದೆ ಬೀಳಲಿಲ್ಲ ಪ್ರಯತ್ನ ಮಾಡಿದ್ರು ಕೂಡ ಸಫಲ ಆಗಲಿಲ್ಲ ಅವರು ಸೊ ಅದಕ್ಕೋಸ್ಕರ ನಮ್ಮ ಎಲ್ಲ ಬಡವ್ರ ಪರವಾದಂಥ ನಮ್ಮ ಕಾರ್ಯಕ್ರಮಗಳನ್ನು ವಿರೋಧ ಮಾಡಿದ್ರು ಇಂದೇನು ವಿರೋಧ ಮಾಡಿದ್ರು ಎರಡು ಸಾವಿರದ ಹದಿನೆಂಟರಿಂದ ಹದಿಮೂರರಿಂದ ಹದಿನೆಂಟುವರೆಗೆ ಮತ್ತೆ ವಿರೋಧ ಇದ್ದಾರೆ ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ವಿರೋಧ ಮಾಡಿದ್ರು ಅನ್ನಭಾಗ್ಯ ಕ್ಷೀರಭಾಗ್ಯ ಕ್ಷೀರಧಾರೆ ಇಂದಿರಾ ಕ್ಯಾಂಟೀನು ಕೃಷಿ ಭಾಗ್ಯ ಮೈತ್ರಿ ಮನಸ್ವಿನಿ ಶೂ ಐ ಮೀನ್ ಶೂಭಾಗ್ಯ ಶಾದಿ ಭಾಗ್ಯ ಪಶುಭಾಗ್ಯ ಹೀಗೆ ಎಲ್ಲರೂ ವಿರೋಧ ಮಾಡಿದರು ಈಗಲೂ ಗ್ಯಾರಂಟಿ ಯೋಜನೆಗಳನ್ನು ಶಕ್ತಿ ಗೃಹಲಕ್ಷ್ಮಿ ಗೃಹ ಯೋಜನೆ ಅನ್ನಭಾಗ್ಯ ಯುವ ನಿಧಿ ಎಲ್ಲ ವಿರೋಧ ಮಾಡಿದರು ಅವರು ಸಾಮಾಜಿಕ ನ್ಯಾಯಕ್ಕೆ ಮತ್ತು ಬಡವರಿಗೆ ಜೆ ಪಿಯವರು ಈಗಾದರೂ ಮಾಡಿ ಸರ್ಕಾರಕ್ಕೆ ಕತ್ತು ಕಪ್ಪು ಮಸಿಯನ್ನು ಬಳಿಬೇಕು ಅಂತಕ್ಕಂಥದ್ದು ಅವರ ದುರಾಲೋಚನೆ ನಾನು ಎಲ್ಲ ಜಡ್ಜ್ಮೆಂಟ್ ಎಲ್ಲ ಪೂರ ಮೇಲೆ ಮತ್ತೆ ಇನ್ನೂ ಹೆಚ್ಚು ರಿಯಾಕ್ಟ್ ಮಾಡ್ತೀನಿ ಯಾಕಂದರೆ ನಾವು ಓದಿಲ್ಲ ಜಡ್ಜ್ಮೆಂಟ್ ಓದಿಲ್ಲ ಪೂರ ನೂರ ತೊಂಬತ್ತ ಏಳು ಎಂಟು ಪೇಜ್ ಇದೆ ಕಾಪಿ ಸಿಕ್ಕಿದೆ ಬಟ್ ಓದೋಕ್ಕಾಗಿಲ್ಲ ತಾಳ್ರಿ ನೀವು ಇನ್ನೂ ಆಕೆ ಅಷ್ಟೊಂದು ಆ ಥರ ಮಾಡ್ತೀರಿ ಓದಿಲ್ಲ ಅಂತ ಹೇಳ್ದೆ ಅಷ್ಟೇ ನಾನು ನಾನು ನಿಲ್ಲಿಸ್ಬಿಟ್ಟಿದ್ದೀನ ಮಾತು ಸೊ ಬಿ ಜೆ ಪಿಯವರು ಅವರು ಇಡೀ ದೇಶದಲ್ಲಿ ಮಾಡಿದ ರೀತಿಯಲ್ಲೇ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನು ಅಲುಗಾಡಿಸ್ಬೇಕು ಕಪ್ಪು ಮಸಿ ಬೆಳೀಬೇಕು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಪ್ರಯತ್ನಗಳನ್ನು ಮಾಡ್ತಾಯಿದ್ದಾರೆ ಇದ್ದಾರೆ ಸಂಚುಗಳನ್ನು ಮಾಡ್ತಾ both BJP ಅಂಡ್ ಜೆ ಡಿ ಎಸ್ and JDS. ಅಂಡ್ ಜೆ ಡಿ ಎಸ್ ಇದು ನನ್ನ ಈ ಆರ್ಡರ್ಸ್ ಬಂದ ಮೇಲೆ ಇವತ್ತು ಹೈಕೋರ್ಟ್ ಆದೇಶ ಬಂದ ಮೇಲೆ ಮಾಧ್ಯಮಗಳ ಮೂಲಕ ತಿಳ್ಕೊಂಡ್ಮೇಲೆ ನನ್ನ ಮೊದಲನೇ ರಿಯಾಕ್ಷನ್ ಇದು ಆಮೇಲೆ ಜಡ್ಜ್ಮೆಂಟ್ ಎಲ್ಲ ಓದಿದ್ಮೇಲೆ ಮತ್ತೆ ರಿಯಾಕ್ಟ್ ಮಾಡ್ತೀನಿ ಇದನ್ನೇ ಹೇಳಿರೋದು ಸಿ ಇಂಗ್ಲೀಷ್ನಲ್ಲಿ Today, the High Court <coughs> passed an order. I have seen the orders through the media. I wait to go through the. I am yet to go through the the judgment of the Honourable High Court. after going through the judgement i will react to the judgement both legally and politically the complainants who made a made a complaint before the Honorable Governor that.